ಸಾಧಿಸ್ತಾ ಇದ್ದಾರೆ, ಹಾಗೆ ಸಾಧಿಸ್ತಾ ಇದ್ದಾರೆ. ಇವಾಗ ನಮ್ಮ ಜೀವ ಬೆದರಿಕೆನೂ ಇದೆ. ನಮಗೆ ರಕ್ಷಣೆ ಬೇಕು ಅಂತ ಕೇಳೋಕ್ಕೆ ನಮ್ಮ SP ಆಫೀಸಿಗೆ ಬಂದಿದ್ದೀವಿ.
ನಾನು ಪ್ರೀತಿಸಿ ಮದುವೆಯಾದ ಹುಡುಗಿ ದಲಿತೆ ಎನ್ನುವ ಕಾರಣಕ್ಕೆ ನನ್ನ ಕುಟುಂಬದವರೇ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ಮನವಿ ಪತ್ರ ಸಲ್ಲಿಸಿದರು. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಶಾಂತಿನಗರ ವಾಸಿಯಾದ ದರ್ಶನ್ ಹಾಗೂ ಸೌಂದರ್ಯ ಕಳೆದ 2 ವರ್ಷಗಳ ಹಿಂದೆ ಪ್ರೀತಿಸಿ ಮನೆಯ ಒಪ್ಪಿಗೆ ಪಡೆಯದೆ ಮದುವೆಯಾಗಿರುತ್ತಾರೆ. ಆದರೆ ಮನೆಯವರು ತಮ್ಮ ಸಂಬಂಧಿಕರ ಮಾತು ಕೇಳಿ ನಮ್ಮ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಅಲ್ಲದೆ ಜಾತಿ ನಿಂದನೆ ಆರೋಪ ಮಾಡಿ ನಮ್ಮನ್ನು ಮನೆ ಮತ್ತು ಊರಿನಿಂದಲೇ ಹೊರಹಾಕಬೇಕು ಎಂದು ನಿಶ್ಚಯ ಮಾಡಿಕೊಂಡು ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಹೇಳಿದರು.
ನನ್ನ ಮತ್ತು ನನ್ನ ಹೆಂಡತಿ ಮೇಲೆ ನಾನು ಅಂತರ್ಜಾತಿ ವಿವಾಹ ಆಗಿದ್ದೇನೆ ಅಂತ ನನ್ನನ್ನು ಮನೆ ಊರು ಬಿಟ್ಟು ಓಡಿಸ್ಬೇಕು ಅಂತಲೇ ಸಂಚು ಮಾಡಿ ಮೊನ್ನೆ ನನ್ನ ಹೆಂಡತಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ದಾಳಿ ಮಾಡಿದ್ದಾರೆ. ನಮಗೆ ತುಂಬ ನೋವಾಗಿದೆ, ಪೆಟ್ಟಾಗಿದೆ. ಎಲ್ಲ ಕರೀತಾರೆ. ಲಿಂಗದಳ್ಳಿ ಸ್ಟೇಷನಲ್ಲೂ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ. ಇವಾಗ ನಮ್ಮ ಜೀವ ಬೆದರಿಕೆನೂ ಇದೆ. ನಮಗೆ ರಕ್ಷಣೆ ಬೇಕು ಅಂತ ಕೇಳೋಕ್ಕೆ ನಮ್ಮ SP ಆಫೀಸಿಗೆ ಬಂದಿದ್ದೀವಿ. ನಾನು ಅಂತರ್ಜಾತಿ ವಿವಾಹ ಅಂದರೆ ಇವಳು ST ಜನಕ್ಕೆ ಸೇರ್ತಾಳೆ, ವಾಲ್ಮೀಕಿ ನಾಯಕರು, ನಾವು ಉಪ್ಪಾರರು. ನಾನು ಕೀಳು ಜಾತಿಯೊಳಗೆ ಮದುವೆ ಆಗಿದ್ದೀನಿ ಅಂತ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅವರು ಅದ್ರ ಮೇಲೆ ನನ್ನ ಮೇಲೆ ದ್ವೇಷ ಸಾಧಿಸ್ತಾ ಇದ್ದಾರೆ, ಹಾಗೆ ಸಾಧಿಸ್ತಾ ಇದ್ದಾರೆ.
ಅಂದರೆ ಮದುವೆ ಆದಾಗಿಂದನೂ ಶುರುವಾಗಿದೆಯಾ ಇಲ್ಲ ಇವಾಗ ಯಾವ ಥರ ಇದು ಜಗಳ ಶುರುವಾಗಿರೋದು?
ಮದುವೆ ಆದಾಗ ಶುರುವಾಯಿತು. ಅದು ತೀರಾ ಈ ಥರ ಹಲ್ಲೆ ಮಾಡೋ ಲೆವೆಲ್ಗೆಲ್ಲ ಮಾಡಿರಲಿಲ್ಲ. ಬೈತಾಯಿದ್ರು, ನಮ್ಮನ್ನ ಹೊರಗೆ ಹಾಕ್ಬೇಕು ಅಂತ ಸಂಚು ಮಾಡ್ತಾಯಿದ್ರು. ನಾವು ಇವತ್ತೆಲ್ಲ ನಾಳೆ ಅವ್ರು ಸರಿ ಆಗ್ತಾರೆ, ಯಾವತ್ತಿದ್ರು ರಕ್ತ ಸಂಬಂಧನೇ ಅಲ್ವಾ, ಇವು ಸಿಟ್ಟಲ್ಲೇನೋ ಅಂತಾರೆ, ಹೋಗ್ತಾರೆ, ನಾಳೆ ಸಹ ಸರಿಯಾಗುತ್ತೆ ಅಂತ 3 ವರ್ಷದಿಂದನೂ ಎಲ್ಲನೂ ಸಹಿಸ್ಕೊಂಡೇ ಬಂದಿರ್ತೀವಿ. ಆದರೆ ಮೊನ್ನೆ 23ನೇ ತಾರೀಕು ರಾತ್ರಿ ಮಾತ್ರ ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನಾನು ಕೆಲ್ಸಕ್ಕೆ ಹೋಗಿರೋ ಟೈಮಲ್ಲಿ ಇವಳ ಮೇಲೆ ಹಲ್ಲೆ ನಡೆಸಿದ್ರು.
ಹಲ್ಲೆ
ಅಲ್ಲಿ ನಾನು ಅದಾದ ಸಮಯದಲ್ಲಿ ಒಂದು ಅರ್ಧ ಗಂಟೆಗೆ ನಾನು ಮನೆಗೆ ಬಂದೆ. ನಾನು ಮನೆ ಬಂದಾಗ ನನ್ನ ನಂತರ ಹೇಳಿದ್ರು ನನ್ನ ಹೆಂಡ್ತಿ ಈ ಥರ ಎಲ್ಲ ಮಾಡಿದ್ರು ಅಂತ. ತಕ್ಷಣ ನಾನು ಯಾಕೆ ಈ ಥರ ಮಾಡ್ತೀರ ಅಂತ ಕೇಳೋದಕ್ಕೂ ಇದಕ್ಕೆ ನನ್ನನ್ನು ಹಿಡ್ಕೊಂಡು ಹೊಡೆದು ರೋಡಿಗೆ ಎಳ್ಕೊಂಬಂದು ರೋಡಲ್ಲಿ ಹೊಡೆದು ಆಮೇಲೆ ಇಬ್ಬರೂ ಮನೆ ಬಿಟ್ಟು ಹೋಗ್ರಿ ಅಂತೇಳಿ ಕಳಿಸಿದ್ರು. ಅಲ್ಲಿಂದ
ಯಾರು ಹಲ್ಲೆ ಮಾಡಿದ್ದು ಅವ್ರ ಹೆಸರು?
ಹೇಮಂತ್ ನಮ್ಮಣ್ಣ, ರಾಕೇಶ್ ಉಮಾಪತಿ ಅವ್ರ ಮಗ, ಮತ್ತು ಅವ್ರ ತಂದೆ ಉಮಾಪತಿ ಮತ್ತು ರಾಜಶೇಖರ್, ಇವರೇ ನಾಲ್ಕು ಜನ ಹಲ್ಲೆ ಮಾಡಿದ್ದು.
ಅಂದರೆ ಇವರೆಲ್ಲ ನಿಮ್ಮ ಏನಾಗಬೇಕು ನಿಮಗೆ?
ನನಗೆ ಅಣ್ಣ ತಮ್ಮಗಳೇ ಆಗಬೇಕು.
ನಾವು ಪ್ರೀತಿಸಿ ಇಷ್ಟಪಟ್ಟು 2021ರಲ್ಲಿ ಮದುವೆ ಆಗಿದ್ವಿ. ಮದುವೆ ಆದಾಗಿಂದನೂ ಮನೇಲಿ ತುಂಬ ಕಿರಿಕಿರಿ, ಹಿಂಸೆ, ನೋವು. ನಮಗೆ ಮನೆ ಬಿಟ್ಟು ಹೋಗ್ರಿ ನೀವು ಕೀಳು ಜಾತಿ, ನೀವು ಎಷ್ಟೇ ಹುಡುಗಿ ನಮ್ಮ ಮನೇಲಿ ಇರಬಾರ್ದು, ನಮ್ಮದು ಪೂಜಾರ ಮನೆತನ, ನಮ್ಮ ಮನೆಗೆ ಆಗ್ಬರಲ್ಲ ಅಂತ ಹೇಳ್ತಾಯಿದ್ರು. ಮದುವೆ ಆದ್ಮ್ಯಾಗ ಇದೆಲ್ಲ ಸರ್ವೇ ಸಾಮಾನ್ಯ ಅಂತ ನಾನು ಅನುಸರಿಸ್ಕೊಂಡು 3 ವರ್ಷದ ತನಕ ಬಂದೆ. ಆದರೆ ಮೊನ್ನೆ 23ನೇ ತಾರೀಕು ನನ್ನ ಭಾವ ಹೇಮಂತ್ಗೆ ಮತ್ತು ನನ್ನ ಗಂಡನ ದೊಡ್ಡಪ್ಪನ ಮಗ ರಾಕೇಶ್, ಅವ್ರ ದೊಡ್ಡಪ್ಪ ಉಮಾಪತಿ, ರಾಜೇಶ್ ಅವ್ರ ಚಿಕ್ಕಪ್ಪ, ಅವ್ರು 4 ಜನನೂ ಸೇರಿ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ನನ್ನನ್ನು ಮನೆ ಬಿಟ್ಟು ಹೋಗು ಅಂತ ಹೇಳಿ, ನೀವು ನಮ್ಮ ಮನೇಲಿ ಇರಬಾರ್ದು, ನೀವು ಕೀಳು ಜಾತಿಯವರು, ನಮ್ಮ ಮನೆ ಬಿಟ್ಟು ಹೋಗು, ಇಷ್ಟಿನ ತನಕ ನೋಡಿದ್ವಿ ನೀನು ಹೋಗ್ತೀಯಾ ಅಂತ, ಇನ್ನು ನೀನು ಹೋಗಿಲ್ಲ, ನೀನು ಹೋಗಬೇಕು, ನೀನು ನಮ್ಮ ಮನೇಲಿ ಇರಬಾರ್ದು ಅಂತೇಳಿ ತುಂಬ ಹಿಂಸೆ ಕೊಟ್ಟು ಕೆಟ್ಟ ಕೆಟ್ಟ ಪದದಿಂದ ಎಲ್ಲ ಬೈದ್ಬಿಟ್ಟು ನಿನ್ನ ಮನೆಗೆ ಹೋಗಿ, ನಿನ್ನ ಮನೆಯಿಂದ ಹೋಗಬೇಕು ಅಂತೆಲ್ಲ ಹೇಳಿದರು. ಸರಿ ಆಯಿತು ಅಂತೇಳಿ ನನ್ನ ಪಾಡಿಗೆ ನಾನಿದ್ದೆ. ನಾನು ಸರಿ ಆಯಿತು, ನನ್ನ ಗಂಡ ಬಂದಮೇಲೆ ನಾನು ಹೋಗ್ಬಿಡ್ತೀನಿ, ಏನಾದರೂ ಮಾಡಿಬಿಡ್ತಾರೆ ಅನ್ನೋ ಭಯಕ್ಕೆ ನಾನು ನನ್ನ ಗಂಡ ಬಂದಮೇಲೆ ಇರಲ್ಲ, ನಾನು ಹೋಗ್ಬಿಡ್ತೀನಿ ಅಂತೇಳಿ ರೂಮಲ್ಲಿ ಹೋಗಿ ಬಾಗ್ಲಾಕೊಂಡೆ. ನನ್ನ ಗಂಡ ಬಂದ ನಂತರ ಅವರಿಗೆ ಹಿಂಗೆ ಹಿಂಗೆ ಆಯಿತು, ನನಗೆ ಮಚ್ಚಲ್ಲಿ ನನ್ನ ಭಾವ ಅವರು ಹೊಡೆದ್ಬಿಟ್ರು ಅಂತೆಲ್ಲ ಹೇಳಿದೆ. ಅದು ಆಮೇಲೆ ಅವ್ರು ಬಂದು ಯಾಕೆ ನನ್ನ ಹೆಂಡ್ತಿ ಹೀಗೆ ಮಾಡಿದ್ರಿ ಅಂತ ಕೇಳಿದ್ದಕ್ಕೆ, ಫಸ್ಟ್ ನಿನ್ನನ್ನು ಸಾಯಿಸ್ಬಿಟ್ಟು ನಾನು ಆಮೇಲೆ ಅವಳನ್ನು ಸಾಯಿಸ್ತೀನಿ ಕಣೋ ಅಂತೇಳಿ ಅವರನ್ನ ರೋಡಿಗೆ ಎಳ್ಕೊಂಡು ಅವರಿಗೆ ತುಂಬ ಕಾಲಲ್ಲಿ ಚಪ್ಪಲಿಗಾಲಲ್ಲೆಲ್ಲ ತುಳಿದು ಹೊಡೆದು ಅವರು ಫುಲ್ಲು ಜ್ಞಾನ ತಪ್ಪಿ ಬಿದ್ದೋಗ್ಬಿಟ್ರು.
ಬಿದ್ದೋದ್ರು.
ಆಮೇಲೆ ಅವರು ಚೇತರಿಸ್ಕೊಂಡು ಇಬ್ಬರು ಹಾಸ್ಪಿಟ್ಲಲ್ಲಿ ಬಂದು ಅಡ್ಮಿಟ್ಟಾಗಿ ಆನಂತರ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟರು. ಒಂದು ಮಗ ಬೇಕು ಅವ್ರಿಗೆ, ಸೊಸೆ ಬೇಡ, ನೀನು ಕೀಳು ಜಾತಿಯವಳು, ನೀನು ನನ್ನ ಮಗನ ಬಿಟ್ಟು ಹೋಗ್ಬೇಕು ಅನ್ನೋ ಕಾರಣ ಬಿಟ್ಟರೆ ಇನ್ನೇನಿಲ್ಲ.
ಅಂದರೆ ಅವ್ರ ಮನೇಲಿ ಅವ್ರ ಅಪ್ಪ ಅಮ್ಮ ಎಲ್ಲ ಫಸ್ಟೆಲ್ಲ ಒಪ್ಪಿಗೆ ಕೊಟ್ಟಿದ್ರಾ ಫಸ್ಟ್?
ಫಸ್ಟು ಅವ್ರ ಒಪ್ಪಿಗೆಯಿಂದನೇ ನಾವು ಮದುವೆ ಆಗಿದ್ದು.
ಹ್ಞೂ.
ನಮ್ಮ ಅತ್ತೆ ಮಾವ ಅವ್ರ ಅಣ್ಣ ತಮ್ಮಗಳ ಮಾತು ಕೇಳ್ಕೊಂಡು ಅವರು ಹೆಂಗೆ ಹೇಳ್ತಾರೆ ಹಂಗೆ ಕೇಳಿ ನಮಗೆ ಈ ರೀತಿ ಮಾಡಿದ್ದು.
ಈ ಸಂಬಂಧ ತರೀಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದರಿಂದಾಗಿ ನಮಗೆ ಜೀವದ ಭಯ ಉಂಟಾಗಿದೆ. ಈ ಸಮಯದಲ್ಲಿ ತರೀಕೆರೆಯ ದಲಿತ ಮುಖಂಡರಾದ ಸುನೀಲ್, ಹಿಂದೂಪರ ಕಾರ್ಯಕರ್ತ ಸಂಚಿತ್ ಸುವರ್ಣ ಸಹಾಯ ಮಾಡಿದ್ದಾರೆ ಎಂದು ಹೇಳಿದರು.
Suddi 18 ಸದಾ ನಿಮ್ಮೊಂದಿಗೆ.